ಎಂದು ಮೈಸೂರಿಗೆ ಜಿಲ್ಲಾ ಪ್ರವಾಸವನ್ನ ಕೈಗೊಂಡಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. 2 ದಿನಗಳ ಕಾಲ ಜಿಲ್ಲಾ ಪ್ರವಾಸವನ್ನ ಮಾಡ್ತಾರೆ ಸಿಎಂ ಅವರು. ನಾಳೆ ಕೊಡಗು ಜಿಲ್ಲೆಗೆ ಭೇಟಿಯನ್ನ ಕೂಡ ನೀಡ್ತಾರೆ. ವಿವಿಧ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗಿಯಾಗಲಿದ್ದಾರೆ. ಎಂದು ಪಿರಿಯಾಪಟ್ಟಣದ ಕೊಪ್ಪ ಗ್ರಾಮಕ್ಕೆ ಸಿಎಂ ಜೊತೆಗೆ ಅವರ ಜೊತೆಯಲ್ಲಿ ಡಿಸಿಎಂ ಅವರು ಕೂಡ ಭೇಟಿಯನ್ನ ನೀಡಲಿದ್ದಾರೆ. ಕೆರೆಕಟ್ಟೆಗಳಿಗೆ ಇದು ಕಾವೇರಿ ನೀರು ತುಂಬಿಸುವಂತಹ ಯೋಜನೆಯ ಉದ್ಘಾಟನೆಯನ್ನ ಮಾಡಲಿದ್ದಾರೆ. 79 ಗ್ರಾಮಗಳ 150 ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸುವಂತಹ ಯೋಜನೆ ಇದಾಗಿರುವಂಥದ್ದು. ಇನ್ನು ಕಾವೇರಿ ನೀರಾವರಿ ನಿಗಮ ನಿಯಮದಿಂದ ಇನ್ನು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಪಿರಿಯಾಪಟ್ಟಣದ ಮುತ್ತಿನ ಮುಳುಸೋಗೆ ಗ್ರಾಮದ ಬಳಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಎಂದು ರಾತ್ರಿ ಮೈಸೂರಿನಲ್ಲೇ ಅವರು ವಾಸ್ತವ್ಯವನ್ನ ಕೂಡ ಹೂಡ್ತಾರೆ. ನಾಳೆ ಕೊಡಗಿನ ವಿರಾಜಪೇಟೆಗೆ ತೆರಳ್ತಾರೆ ಸಿಎಂ ಸಿದ್ದರಾಮಯ್ಯ ಅವರು. ಪಂಜರಪೇಟೆಯಲ್ಲಿ ಇರುವಂತಹ ಶಾಸಕ ಎಎಸ್ ಪೊನ್ನಣ್ಣ ಅವರ ನಿವಾಸಕ್ಕೂ ಕೂಡ ಭೇಟಿಯನ್ನ ನೀಡ್ತಾರೆ. ಇನ್ನು ಪೊನ್ನಣ್ಣ ಅವರು ಸಿಎಂ ಕಾನೂನು ಸಲಹೆಗಾರರು ಕೂಡ ಆಗಿರುವಂತದ್ದು ಎಎಸ್ ಪೊನ್ನಣ್ಣ ಅವರು. ನಾಳೆ ವಿರಾಜಪೇಟೆಯ ಸಾರ್ವಜನಿಕ ಸಭೆಯಲ್ಲಿ ಕೂಡ ಭಾಗಿಯಾಗ್ತಾರೆ. ಆನಂತರವಾಗಿ ಮಡಿಕೇರಿಗೆ ತೆರಳ್ತಾರೆ. ನೂತನ ಎಸ್ಪಿ ಆಫೀಸ್ ಅನ್ನ ಕೂಡ ಉದ್ಘಾಟನೆಯನ್ನ ಮಾಡ್ತಾರೆ. ನಾಳೆ ಜಿಲ್ಲೆಯ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆಯನ್ನ ಮಾಡಲಿದ್ದಾರೆ. ಮಡಿಕೇರಿಯಲ್ಲಿ ಬೃಹತ್ ಸಾರ್ವಜನಿಕ ಸಭೆಯನ್ನ ಕೂಡ ನಡೆಸ್ತಾರೆ ಸಿಎಂ ಸಿದ್ದರಾಮಯ್ಯ ಅವರು. ನಾಳೆ ಸಂಜೆ ಕೊಡಗಿನಿಂದ ಬೆಂಗಳೂರಿಗೆ ಮತ್ತೆ ವಾಪಸ್ ಆಗ್ತಾರೆ.
ಶ್ರೀ ಮಹದೇವಪ್ಪನವರು, ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿರ್ತಕ್ಕಂಥ ಶ್ರೀ ಸುರೇಶ್ ಅವರು, ನಮ್ಮ ವೆಟರ್ನರಿ ಸಚಿವರಾಗಿರ್ತಕ್ಕಂಥ ವೆಂಕಟೇಶ್ ಅವರು, ಎಲ್ಲ ಸಚಿವರು ಬೆಳಗ್ಗೆ 10:30 ಒಳಗಾಗಿ ವಿರಾಜಪೇಟೆಗೆ ಆಗಮಿಸ್ತಾ ಇದ್ದಾರೆ. ಇಲ್ಲಿ ನಮ್ಮ ಶಾಸಕರು ಮತ್ತು ಪಕ್ಷದ ವತಿಯಿಂದ ಏರ್ಪಡಿಸತಕ್ಕಂಥ ಸಾರ್ವಜನಿಕ ಸಭೆಯಲ್ಲಿ ಭಾಗವಹಿಸ್ತಾರೆ. ಅದನ್ನು ಮುಗಿಸಿದ ನಂತರ ಮಡಿಕೇರಿಗೆ ಹೋಗ್ತಾರೆ. ಮಡಿಕೇರಿಯಲ್ಲಿ SP office ನೂತನ ಕಟ್ಟಡ ಇನಾಗ್ರೇಟ್ ಮಾಡಿ ಇಡೀ ಜಿಲ್ಲೆಯ ಅನೇಕ ಅಭಿವೃದ್ಧಿ ಕೆಲಸಗಳು ಉದ್ಘಾಟನೆ ಮಾಡ್ತಕ್ಕಂಥದ್ದು ಮತ್ತು ಫೌಂಡೇಶನ್ ಆಗ್ತಕ್ಕಂಥ ಕಾರ್ಯಕ್ರಮಕ್ಕೆ ಅಲ್ಲಿ SP ಕಾರ್ಯಾಲಯ ಆವರಣದಲ್ಲಿ ಭಾಗವಹಿಸ್ತಾರೆ. ಅದಾದ ನಂತರ ಅಲ್ಲಿ ಸಹಿತ ಮಡಿಕೇರಿಯಲ್ಲಿ ಒಂದು ಸಾರ್ವಜನಿಕ ಸಭೆ ಉದ್ದೇಶಿಸಿ ಮಾತನಾಡ್ತಾರೆ. ಹಾಗೆ 4:30 ಗಂಟೆಗೆ ಅಲ್ಲಿಂದ ನಿರ್ಗಮನ ಆಗಿ ಬೆಂಗಳೂರಿಗೆ ಹೋಗ್ತಾರೆ.
ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ಸಾರ್ವಜನಿಕರ ಸಭೆ ಇದು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ. ನಂತರ ಹಲವಾರು ಶಂಕುಸ್ಥಾಪನೆ ಕಾರ್ಯಕ್ರಮ ವರಿಷ್ಠಾಧಿಕಾರಿಯ ಕಚೇರಿಯಲ್ಲಿ ಮತ್ತು ನಂತರ ಮಡಿಕೇರಿಯ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಸಾರ್ವಜನಿಕ ಸಭೆಯನ್ನು ಮುಖ್ಯಮಂತ್ರಿಗಳು ಹಮ್ಮಿಕೊಂಡಿದ್ದಾರೆ. ಗೃಹ ಸಚಿವರು, ನಗರಾಭಿವೃದ್ಧಿ ಸಚಿವರು ಮತ್ತು ನಮ್ಮ ವೆಟರ್ನರಿ ಸಚಿವರಾದಂಥ ವೆಂಕಟೇಶ್ ಅವರು ಎಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ.